ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಧರಣಿಯ ಮೇಲೊಂದು ಹಿರಿದಪ್ಪ ಅಂಗಡಿಯ ನಿಕ್ಕಿ ಹರದ ಕೊಳ್ಳಿರ್ದ ನಮ್ಮ ಮಹದೇವ ಸೆಟ್ಟಿ. ಒಮ್ಮನ ವಾದಡೆ ಒಡನೆ ನುಡಿವನು, ಇಮ್ಮನ ವಾದಡೆ ನುಡಿಯನು, ಕಾಣಿಯ ಸೋಲ ಅರ್ಧ ಗಾಣಿಯ ಗೆಲ್ಲ, ಜಾಣ ನೋಡವ್ವ ನಮ್ಮ ಕೂಡಲ ಸಂಗಮದೇವ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ವಚನವನ್ನು ಸ್ಮರಿಸಿ ಈ ದಿನ ನಾವು ಬಸವ ಕಲ್ಯಾಣದಲ್ಲಿದ್ದೇವೆ. ಬಸವ ಕಲ್ಯಾಣವು ಕರ್ನಾಟಕ ರಾಜ್ಯದ ಬೀದರ್ ಜಿಲ್ಲೆಯಲ್ಲಿರುವಂತಹ ಒಂದು ತಾಲೂಕು ಕೇಂದ್ರ. ಬಸವ ಕಲ್ಯಾಣ ಅಂದ ತಕ್ಷಣ ನಮಗೆ ನೆನಪಾಗುವುದು ಅನುಭವ ಮಂಟಪ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದೇ ಕರೆಯಲ್ಪಡುವಂತಹ ವಿಶ್ವಗುರು ಬಸವಣ್ಣನವರು ಸ್ಥಾಪಿಸಿದಂತಹ ಅನುಭವ ಮಂಟಪದ ಅಧ್ಯಕ್ಷರಾದವರು ಅಲ್ಲಮ ಪ್ರಭುಗಳು. ಅಲ್ಲಮ ಪ್ರಭುದೇವರು ಅಧ್ಯಕ್ಷರಾಗಿದ್ದಂತಹ ಅನುಭವ ಮಂಟಪದಲ್ಲಿ ಧಾರ್ಮಿಕ ವಿಚಾರ ಚರ್ಚೆಯಾಗುತ್ತಿತ್ತು. ಆ ಚರ್ಚೆಯಾಗುತ್ತಿದ್ದಂತಹ ವಿಚಾರವನ್ನು ನೋಡಲು ಮತ್ತು ಬಸವಣ್ಣನವರ ಕಾಯಕ ಮತ್ತು ದಾಸೋಹ ಈ ಎರಡು ತತ್ವಗಳಿಂದ ಆಕರ್ಷಿತರಾಗಿ ಕಾಶ್ಮೀರದಿಂದ ಮೋಳಿಗೆ ಮಾರಯ್ಯ ಮತ್ತು ಮೋಳಿಗೆ ಮಹಾದೇವಿಯವರು ಬಂದರು. ಆಫ್ಘಾನಿಸ್ತಾನದಿಂದ ಮರುಳ ಶಂಕರದೇವರು ಬಂದರು. ತಮಿಳುನಾಡಿನಿಂದ ಮಾದಾರ ಚೆನ್ನಯ್ಯನವರು ಬಂದರು. ಮಹಾರಾಷ್ಟ್ರದಿಂದ ಸಿದ್ದರಾಮೇಶ್ವರರು ಬಂದರು. ಮಧ್ಯಪ್ರದೇಶದಿಂದ ಡೋಹರ ಕಕ್ಕಯ್ಯನವರು ಬಂದರು. ಉತ್ತರ ಪ್ರದೇಶದಿಂದ ಶಿವಲೆಂಕ ಮಂಚಣ್ಣನವರು ಬಂದರು. ಹೀಗೆ ಬೇರೆ ಬೇರೆ ರಾಜ್ಯದಿಂದ, ಬೇರೆ ಬೇರೆ ದೇಶದಿಂದ ಶರಣರು ಬಂದು ಬಸವ ಕಲ್ಯಾಣದಲ್ಲಿ ನೆಲೆ ನಿಂತು ಶರಣರ ಕೀರ್ತಿ ಇಡೀ ವಿಶ್ವದಲ್ಲೆಲ್ಲ ಹರಡಲು ಕಾರಣೀಭೂತರಾದರು. ಕಲ್ಯಾಣ ಕ್ರಾಂತಿ ನಡೆದಂತಹ ಸ್ಥಳವೂ ಕೂಡ ಇದೇ ಬಸವ ಕಲ್ಯಾಣ. ಬಸವ ಕಲ್ಯಾಣ ಅಂದ ತಕ್ಷಣ ನೂರಾರು ಶರಣರ ಗವಿಗಳು ಮತ್ತು ಶರಣರು ಪಾದವನ್ನು ಇಟ್ಟಂತಹ ಈ ಒಂದು ಪುಣ್ಯ ಭೂಮಿಯನ್ನು ಪ್ರತಿಯೊಬ್ಬರೂ ಕೂಡ ನೋಡಲೇಬೇಕಾದಂತಹ ಒಂದು ಕ್ಷೇತ್ರ. ಕರ್ನಾಟಕಕ್ಕೆ ಭೇಟಿ ನೀಡಿದ ಯಾವುದೇ ವಿದೇಶದ ಪ್ರವಾಸಿಗರಾಗಬಹುದು, ಅನ್ಯ ರಾಜ್ಯದ ಪ್ರವಾಸಿಗರಾಗಬಹುದು, ಪ್ರತಿಯೊಬ್ಬರೂ ಕೂಡ ಬಸವ ಕಲ್ಯಾಣಕ್ಕೆ ಭೇಟಿ ನೀಡಿ ಈ ಒಂದು ಬಸವ ಕಲ್ಯಾಣದಲ್ಲಿರುವಂತಹ ಶರಣರ ಕ್ಷೇತ್ರವನ್ನು ಕಣ್ತುಂಬಿಕೊಳ್ಳಿ ಅಂತ ಈ ಮೂಲಕ ನಾನು ಮನವಿ ಮಾಡಿಕೊಳ್ಳುತ್ತೇನೆ.